ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ welcome back to our YouTube channel. ನೀವು ನೋಡ್ತಾ ಇದ್ದೀರಾ Lavanya Chethan Gowda vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ಕಂಪ್ಲೀಟಾಗಿ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನಿವತ್ತು ಶನಿವಾರ ಡಿಸೆಂಬರ್ 7 ಷಷ್ಠಿ ಹಬ್ಬದ ದಿನ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾವು ಊರ ಕಡೆ ಆದರೆ ಷಷ್ಠಿ ಹಬ್ಬನ ಮಾಡೋದು ಈಗ ಒಬ್ರಿಗೊಬ್ರು ತರಕಾರಿನ ಕೊಟ್ಬಿಟ್ಟು ಅವ್ರ ಹತ್ರ ಇರೋ ತರಕಾರಿಗಳನ್ನ ನಾವು ತಗೊಂಡು ಹಸಿ ಕಾಳನ್ನ ಹಾಕಿ ಎಲ್ಲ ತರಕಾರಿ ಹಾಕಿ ಸಾಂಬಾರು ಮಾಡಿ ಕಿಚಡಿ ಕಾಯಲ್ಲೆಲ್ಲ ಮಾಡಿ ಮಾಡ್ತೀವಿ. ಸೊ ಇಲ್ಲಿ ಹೇಗಾಗುತ್ತೆ ಹೈದ್ರಾಬಾದಲ್ಲಿ ನನಗೇನೆಲ್ಲ ಸಿಗುತ್ತೆ ಅದರಲ್ಲಿ ನಾನು ಹಬ್ಬನ ಮಾಡಿದ್ದೀನಿ. ಬೆಳಗ್ಗೆನೇ ಎದ್ದು ನಮ್ಮನೇಲಂತೂ ಟಿಫನ್ ಕಂಪಲ್ಸರಿ, ಅವರಿಗೆ ಚಿತ್ರಾನ್ನ ಮಾಡಿ ಕಳ್ಸೋಣ, ನಾನಂತೂ ಉಪವಾಸ ಅಂತ ಹೇಳಿಬಿಟ್ಟು ನಾನು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಸ್ವಲ್ಪ ಮಜ್ಜಿಗೆ ಕಡ್ದು ಬೆಣ್ಣೆ ಕೂಡ ತಗೋಬೇಕಿತ್ತು, ಕಿಚಡಿಗೆ ಬೆಣ್ಣೆ ಬೇಕಲ್ಲ ಅಂತ ಹೇಳ್ಬಿಟ್ಟು ಬೆಣ್ಣೆ ತೆಗೆದಿಟ್ಕೊಳ್ತಾ ಇದ್ದೆ. ನನ್ನ ಹಸ್ಬೆಂಡ್ ಅಷ್ಟರಲ್ಲಿ ಸ್ನಾನ ಕೂಡ ಮಾಡ್ಕೊಂಡು ಬಂದರು. ಅವ್ರಿಗೆ ಬೇಗ ಟಿಫನ್ ಕೊಡಬೇಕಿತ್ತು. ಅವ್ರಿಗೆ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ, ಯಾಕೋ ಸ್ವಲ್ಪ ನೆಗಡಿ ಥರ ಆಗಿತ್ತು ಮತ್ತು ಕೆಮ್ಮು, ಗಂಟ್ಲು ನೋವು ಈ ಥರ ಸಿಮ್ಟಮ್ಸ್ ಇತ್ತು. ಸೊ ಹಾಗಾಗಿ ಅವರಿಗೆ ಬೇಗನೆ ಟಿಫನ್ ಮಾಡಿಕೊಟ್ಟೆ. ಸ್ನಾನ ಮಾಡಿ ಇನ್ನೇನು ಶಾಪ್ ಕೊಟ್ಟೋಗ್ತಾರೆ ಅಂತ ಹೇಳ್ಬಿಟ್ಟು ನಾನಂತೂ ಉಪವಾಸ ಅಂತ ಹೇಳ್ಬಿಟ್ಟು ವರ್ಕರ್ಗೆ ಮತ್ತು ಅವ್ರಿಗೆ ಇಬ್ಬರಿಗೂ ಚಿತ್ರಾನ್ನ ಮಾಡಿ ಕೊಟ್ಟೆ. ಸೊ ನಾನಿಲ್ಲಿ ಸ್ವಲ್ಪ ಕೆಲಸಗಳನ್ನ ಶುರು ಮಾಡಿಕೊಂಡೆ. ನನಗೂ ಕೂಡ ಷಷ್ಠಿ ಹಬ್ಬ ಹಿಂದಿನ ದಿನವೇ ಅಮ್ಮ ಹೇಳಿದ್ದು ನಾಳೆ ಷಷ್ಠಿ ಅಂತ ಹೇಳ್ಬಿಟ್ಟು. Because ಇಲ್ಲಿ ಕ್ಯಾಲೆಂಡ್ರಲ್ಲಿ ನನಗೆ ಸರಿಯಾಗಿ ಗೊತ್ತಾಗೋದು ಇಲ್ಲ, ನಾನು ಅಂದರೆ ಸರಿಯಾಗಿ ಗೊತ್ತಾಗಲ್ಲ ಅನ್ನೋಕ್ಕಿಂತ ನೋಡೋಕ್ಕೆ ಹೋಗಲ್ಲ ನಾನಿಲ್ಲಿ ಕ್ಯಾಲೆಂಡ್ರನ್ನ.
ಸೊ ಹಾಗಾಗಿ ಅಮ್ಮ ಹೇಳಿದ ಮೇಲೆ ಪ್ರಿಪ್ರೇಷನ್ ಮಾಡಿಕೊಂಡೆ. ಸೊ ಅದಾದಮೇಲೆ ಚೇತನ್ಗೆ ಇಲ್ಲಿ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಕಷಾಯನ ಮಾಡಿಕೊಡೋಣ ಅಂದ್ಕೊಂಡೆ. ತುಳಸಿ, ಮೆಣಸು, ಜೀರಿಗೆ, ಚಕ್ಕೆ, ಅರಿಶಿನ ಹಾಕಿ ಕಷಾಯನ ಮಾಡಿಕೊಟ್ಟೆ. ಅದಕ್ಕೆ ದೊಡ್ಡಪತ್ರೆ ಮತ್ತು ಎಲೆನ ಹಾಕಿದ್ರೆ ಚೆನ್ನಾಗಿರುತ್ತೆ. ನನಗೆ ಅದೆರಡು ಸದ್ಯಕ್ಕೆ ಸಿಗದೇ ಇರೋದ್ರಿಂದ ಮನೇಲಿ ಏನಿತ್ತು ಅದನ್ನು ಹಾಕಿ ಮಾಡಿಕೊಟ್ಟೆ. ತುಂಬ ಕೆಮ್ತಾಯಿದ್ರು. ಅವ್ರಿಗೆ ನೈಟೆಲ್ಲ ಮಲಗೋದಕ್ಕೆ ಕೂಡ ಆಗಿರಲಿಲ್ಲ. 2-3 ಡೇಸ್ ಸರಿಯಾಗಿ ನಿದ್ದೆ ಕೂಡ ಮಾಡಿರಲಿಲ್ಲ. ಇಂಜೆಕ್ಷನ್ನ ತೊಗೊಂಡ್ರೂ ಕೂಡ ಜ್ವರ ಕಮ್ಮಿ ಆಗಿತ್ತು, ಕೆಮ್ಮು ಮತ್ತು ಶೀತ ಕಮ್ಮಿ ಆಗ್ತಾ ಇರಲಿಲ್ಲ ಅವರಿಗೆ. ಸೊ ಹಾಗಾಗಿ ನೋಡೋಣ, ಕಷಾಯ ಮಾಡಿಕೊಡೋಣ, ಸ್ವಲ್ಪ ಕೆಮ್ಮು ಕಮ್ಮಿ ಆಗ್ಬೋದು, ಗಂಟ್ಲೆಲ್ಲ ಕಟ್ಕೊಂಡ್ಬಿಡ್ತಿತ್ತು, ಉಸಿರಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಮಾಡಿಕೊಟ್ಟೆ. ಅದಾದಮೇಲೆ ನೆಕ್ಸ್ಟು ಅವ್ರನ್ನ ಕಳ್ಸಾದ್ಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಇನ್ನು ಹಬ್ಬ ಅಂತ ಅಂದಮೇಲೆ ಕ್ಲೀನಿಂಗ್ ಅಂತೂ ಎಷ್ಟಿರುತ್ತೆ ಅಂತ ಎಲ್ರಿಗೂ ಗೊತ್ತು. ಸೊ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡ್ಮೇಲೆ ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡಿಕೊಂಡು ಇನ್ನು ಅಡುಗೆ, ಹಬ್ಬದ ಅಡುಗೆ ಏನಿದೆ ಅದನ್ನು ಶುರು ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈಗ ಅದಾದಮೇಲೆ ನಾನು ರೆಡಿಯಾಗಿ ನೆಕ್ಸ್ಟು ಬಾಗಿಲೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಎಲ್ಲ ರೆಡಿ ಮಾಡಿ ಬಿಡೋಣ, ಆಮೇಲೆ ಅಡುಗೆ ಮಾಡಿಕೊಂಡು ಅದನ್ನು ನೈವೇದ್ಯಕ್ಕೆ ಇಟ್ಟು ನಾವು ಪೂಜೆ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ನಾನಿಲ್ಲಿ ಅಂದ್ಕೊಂಡಿದ್ದೆ. ಹಬ್ಬ ಪೂಜೆ ಎಲ್ಲ ಮಧ್ಯಾಹ್ನನೇ ಸುಬ್ರಹ್ಮಣ್ಯ ತೇರಾದಾಗಲೇ ಮುಗಿಸ್ಬಿಡೋಣ, ಬಟ್ ಉಪವಾಸ ಸಂಜೆ ತನಕ ಇದ್ದು ಆಮೇಲೆ ಉಪವಾಸನ ಬಿಡೋಣ ಅಂತ ಅಂದ್ಕೊಂಡಿದ್ದೆ. Because ಬೆಳಗಿಂದ ಸಂಜೆವರೆಗೂ ಇದ್ದಂಗೆ ಅನಿಸುತ್ತೆ, ಮಧ್ಯಾಹ್ನಕ್ಕೆ ಏನಷ್ಟು ಉಪವಾಸ ಅನಿಸಲ್ಲ ಅಂತ. ಸೊ ಫಸ್ಟಿಗೆ ಪಾಯಸನ ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ. ನಾನಿಲ್ಲಿ ಬೆಲ್ಲನ ಕರಗಿಸ್ತಿದ್ದೀನಿ. ಒಂದು ಸೈಡು ನಾನು ಹೆಸರು ಬೇಳೆನ ಇದಾಗೋದಕ್ಕೆ, ಕುಕ್ ಆಗೋದಕ್ಕೆ ಇಟ್ಟಿದ್ದೆ, ವಿಷಲ್ ಆಗೋದಕ್ಕೆ. ವಿಷಲ್ ಆಗಿತ್ತು ಆಲ್ರೆಡಿ. ಅಷ್ಟರಲ್ಲಿ ಬೆಲ್ಲನ ಕರಗಿಸಿ ಅದಕ್ಕೆ ಒಂದೆರಡು ಏಲಕ್ಕಿ, ಒಂದು 4 ಲವಂಗನ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಮತ್ತು ಬೇಯ್ದಿರೋ ಅಂಥ ಇದನ್ನು ಹೆಸರು ಬೇಳೆನ ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಕರ್ಕೊಂಡು ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು ಹೆಸರುಬೇಳೆ ಪಾಯಸನ, ತುಂಬ ಸುಲಭವಾಗಿ ಬೇಗನೆ ಆಗುತ್ತೆ. ಹಾಗೆ ನೈವೇದ್ಯಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಪಾಯಸ ರೆಡಿ ಆಯಿತು. ಅದಾದಮೇಲೆ ಸಾಂಬಾರು ಮಾಡೋಣ ಅಂತ. ನನಗಿಲ್ಲಿ ಹಸಿ ಕಾಳು ಸಿಗಲಿಲ್ಲ. ಹಸಿ ಕಾಳು ಸಿಗದೇ ಇರೋದ್ರಿಂದ ಅಮ್ಮ ಒಣಗಿದ ಕಾಳನ್ನೇ ನೆನೆಸು ಅಂತ ಹೇಳಿದರು. ಹಾಗಾಗಿ ಕಡಲೆಕಾಳು ಮತ್ತು ಬಟಾಣಿನ ನೆನೆಸಿಟ್ಕೊಂಡಿದ್ದೆ. ಅಲ್ಪಕ್ಕೆ ಸ್ವಲ್ಪ ಏನೇನು ತರಕಾರಿ ಸಿಗುತ್ತೆ ಅದಷ್ಟು ತರಕಾರಿಗಳನ್ನ, ಆಲೂಗೆಡ್ಡೆ, ಬದನೆಕಾಯಿ, ಬೀನ್ಸು, ಕ್ಯಾರೆಟು, ಈ ಥರ ಎಲ್ಲ ಏನೇನು ತರಕಾರಿ ಸಿಗುತ್ತೆ ಅಷ್ಟು ತರಕಾರಿಗಳನ್ನ ನಾನು ಹಾಕ್ಬಿಟ್ಟು ಮಾಡಿದೆ. 5 ಥರದ್ದು, 7 ಥರದ್ದು, ಈ ಥರದ್ದೆಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ವ. ಸೊ ಹಾಗಾಗಿ ನನಗೆ ಸಿಗೋ ಅಂಥದ್ದನ್ನು ಸೇರಿಸಿ ಮಾಡಿದೆ. ಸಾಂಬಾರು ಸ್ವಲ್ಪ ಜಾಸ್ತಿನೇ ಆಗೋಯ್ತು, ನಮ್ಮನೇಲಿ ಅಷ್ಟು ತಿನ್ನೋರಿರಲ್ಲ. ಸೊ ನೆಕ್ಸ್ಟ್ ಇಲ್ಲಿ ಕಿಚಡಿನ ಮಾಡ್ಕೊಳ್ಳೋದಕ್ಕೆ ಧನಿಯಾ ಕಾಳು, ಮೆಂತ್ಯ ಕಾಳು, ಅದಾದಮೇಲೆ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಹಾಕಿ ಅದನ್ನು ಡ್ರೈ ಆಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಜೀರಿಗೆ ಕೊನೇಲಿ ಹಾಕ್ಕೊಬೇಕು, ಇದು ಸ್ವಲ್ಪ ಫ್ರೈ ಆದಮೇಲೆ ಅದನ್ನು ಕೂಡ ಫ್ರೈ ಮಾಡಿ ಎತ್ತಿಟ್ಕೊಂಡು ನೆಕ್ಸ್ಟ್ ಇಲ್ಲಿ ಬೆಳ್ಳುಳ್ಳಿ, ಚಕ್ಕೆ, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಮೆಣಸನ್ನ ಸೇರಿಸಿ ಚೆನ್ನಾಗಿ ಇದನ್ನು ಕೂಡ ಡ್ರೈ ಫ್ರೈ ಮಾಡ್ಕೊತಿದ್ದೀನಿ. ಜೊತೆಗೆ ಕೊಬ್ಬರಿ ತುರಿನಾದರೂ ಹಾಕೋಬೋದು, ಈ ಥರ ಕಟ್ ಮಾಡಾದರೂ ಹಾಕೋಬೋದು. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಹಾಗೆ ಡ್ರೈ ಆಗಿ ಗ್ರೈಂಡ್ ಮಾಡ್ಕೊಬೇಕು, ಪೌಡರ್ ಥರ ದಪ್ಪ ದಪ್ಪದಾಗಿ, ಫುಲ್ಲು ಸಣ್ಣನೂ ಮಾಡಬಾರ್ದು. ನೆಕ್ಸ್ಟ್ ಇಲ್ಲಿ ಒಂದು ಕುಕ್ಕರ್ನ ತೊಗೊಂಡು ಅದಕ್ಕೆ ಬೆಣ್ಣೆ ಮತ್ತು ಎಣ್ಣೆ ಎರಡನ್ನೂ ಹಾಕಿದ್ದೀನಿ ಒಗ್ಗರಣೆಗೆ. ಆಮೇಲೆ ಸಾಸಿವೆ, ಮರಾಠಿ ಮೊಗ್ಗು, ಪಲಾವ್ ಎಲೆ, ಅನಾನಸ್ ಹೂವು, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ, ಕೆಂಪು ಮೆಣಸಿನ್ಕಾಯಿ ಚೆನ್ನಾಗಿರುತ್ತೆ ಅಂತ. ಹಾಗೆ ಕರಿಬೇವು, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ರುಬ್ಬಿಟ್ಕೊಂಡಿರೋಂಥ ಪೌಡರ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಮಸಾಲೆನ. ಇದನ್ನು ಸ್ವಲ್ಪ ಲೈಟಾಗಿ ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ, ನಾವೆಷ್ಟು ಅಕ್ಕಿ ಹಾಕಬೇಕು ಅಂದ್ಕೊಂಡಿರ್ತೀವಿ, ಒಂದು ಲೋಟ ಎರಡು ಲೋಟ ಈ ಥರ ಅಕ್ಕಿನ ಮಿಕ್ಸ್ ಮಾಡಿ ಅದಾದಮೇಲೆ ಅದಕ್ಕೆ ತಕ್ಕನಂಗೆ ನೀರು ಕೂಡ ಸೇರಿಸ್ಕೋಬೇಕು. ಅದಾದಮೇಲೆ ಇಲ್ಲಿ ಕೊತ್ತಂಬರಿನ ಸೇರಿಸ್ಕೊಂಡು ನೆಕ್ಸ್ಟ್ ಲಾಸ್ಟಲ್ಲಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ರೆ ಅದನ್ನು ಲಿಡ್ ಕ್ಲೋಸ್ ಮಾಡಿ 2 ವಿಷಿಲ್ನ ಹಾಕಿಸ್ಬಿಟ್ರೆ ನಿಮಗೆ ಬಿಸಿ ಬಿಸಿಯಾದ ಕಿಚಡಿ ರೆಡಿ ಆಗುತ್ತೆ. ಈ ಕಿಚಡಿಗೆ ಕಾಯಲ್ನ ಮಾಡ್ತಾರೆ ನಮ್ಮ ಸೈಡು, ಬಟ್ ಇಲ್ಲಿ ಕಾಯಲ್ಲಿ ನಾವು ಯಾರೂ ತಿನ್ನಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡಲಿಲ್ಲ. ಅದಾದಮೇಲೆ ನಾನು ದೇವ್ರನ್ನ ರೆಡಿ ಮಾಡಿಕೊಂಡೆ. ಸ್ವಲ್ಪ ಸಿಂಪಲ್ಲಾಗಿ ಅಲಂಕಾರನ ಮಾಡಿಕೊಂಡು ಬಾಳೆಹಣ್ಣೆಲ್ಲ ಇಟ್ಟು ಮಾಡಿರೋಂಥ ಪಾಯಸನ ನೈವೇದ್ಯಕ್ಕೆ ಇಟ್ಟು ಹಾಗೆ ರೆಡಿ ಮಾಡಿಕೊಂಡೆ. ಬೇಗ ಪೂಜೆ ಕೂಡ ಮುಗಿಸ್ದೆ. ಪೂಜೆನ ಅಡುಗೆ ಆಗಿದ ತಕ್ಷಣ ಬೇಗನೆ ಮಾಡಿಬಿಟ್ಟೆ. ಬಟ್ ನಾನು ಉಪವಾಸ ಬೀಳೋದು ಸಂಜೆವರೆಗೂ ಇರಲಿ ಅಂತ ನಾನು ಅಂದ್ಕೊಂಡಿದ್ದೆ. ಬೆಳಗ್ಗೆಯಿಂದ ಸಂಜೆ ತನಕ ಉಪವಾಸ ಮಾಡ್ದಂಗೆ ಅನಿಸುತ್ತೆ ಅಂತ. ಸುಬ್ರಹ್ಮಣ್ಯ ತೇರು ಎಳ್ದಿದ ತಕ್ಷಣ ನಾವು ಉಪವಾಸನ ಬಿಟ್ಟು ನಾವೇನು ಅಂದ್ಕೊಂಡಿರ್ತೀವಿ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಉಪವಾಸನ ಮಾಡಿ ಅದಾದಮೇಲೆ ನೆಲದ ಮೇಲೆ ಊಟ ಮಾಡಿದ್ರೆ ಒಳ್ಳೇದಾಗುತ್ತೆ, ಅದು ನಾವು ಅಂದ್ಕೊಂಡಿರೋದು ಆಗುತ್ತೆ ಅನ್ನೋದು ಇದ್ರದ್ದು ವಾಡಿಕೆ ಇರೋದು. ಬಟ್ ನಮ್ಮ ನಂಬಿಕೆ ಅದೆಲ್ಲ, ನಮಗಿಷ್ಟ ಇದ್ದರೆ ಮಾಡ್ಬೋದು, ಮಾಡಲೇಬೇಕು ಅಂತಲೂ ಇಲ್ಲ. ಕೆಲವೊಬ್ಬರು ಪ್ರತಿ ವರ್ಷ ಮಾಡ್ತಾರೆ. ನಾನು ಇದನ್ನು ತುಂಬ ವರ್ಷದಿಂದ ಮಾಡಿದ್ದೀನಿ. ನಾನು ಸಿಕ್ಸ್ತಲ್ಲಿ ಸ್ಟಾರ್ಟ್ ಮಾಡಿ ಸಿಕ್ಸ್ತಲ್ಲಿ ಕೂಡ ನಾನು ಮಾಡಿದ್ದೀನಿ ಉಪವಾಸ ಮಾಡಿ. ನಿಜವಾಗ್ಲೂ ಅವಾಗ ಖುಷಿ ಏನೋ ಒಂಥರ ಖುಷಿಗೋಸ್ಕರ ಮಾಡಿದ್ದಷ್ಟೇ. ಆವಾಗ ಆ ಥರ ನಂಬಿಕೆ ಅದೆಲ್ಲ ನಮಗಿನ್ನೂ ಗೊತ್ತಿರಲಿಲ್ಲ. ಸೊ ಅವಾಗಿಂದ ನಾನು ಸ್ವಲ್ಪ ಕಂಟಿನ್ಯೂ ಇದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದಾದಮೇಲೆ ನಾನಿಲ್ಲಿ ಏನು ಕೋಸಂಬರಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಸೌತೆಕಾಯಿನ ತರೋದಕ್ಕೆ ಹೇಳಿದ್ರೆ ತಂದಿದ್ರು. ಅವ್ರಿಗೆ ತರೋದಕ್ಕೆ ಗೊತ್ತಾಗಲ್ಲ ಪಾಪ, ನನಗೆ ಅಷ್ಟು ಟೈಮ್ ಇರಲಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ತುಂಬ ಚೆನ್ನಾಗಿತ್ತು, ಒಂದು ಮಾತ್ರ ಸ್ವಲ್ಪ ಬಲ್ತಿರೋ ಥರ ಇತ್ತು. ಸೊ ಅದನ್ನು ಹಾಫ್ನ ಕಟ್ ಮಾಡಾಕ್ಬಿಟ್ಟೆ, ಒಂದು ಕಡೆ ಬಲ್ತಿತ್ತು ಅಂತ ಹೇಳ್ಬಿಟ್ಟು. ಸೊ ಹೇಗೋ ತಂದು ಕೊಟ್ರಲ್ಲ ಅಂತ ಹೇಳ್ಬಿಟ್ಟು ಏನಾದರೂ ಸೈಡ್ಸಿಗಿರಲಿ, ಬರೀ ಕಿಚಡಿ ಸಾಂಬಾರು ಇದೇ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಹೆಸ್ರು ಬೇಳೆನ ನೆನೆಸ್ಬಿಟ್ಟು ಹಾಗೆ ಕೋಸಂಬರಿ ಕೂಡ ರೆಡಿ ಮಾಡಿಕೊಂಡೆ. ಸೊ ಅದಾದಮೇಲೆ ಸಂಜೆ ನಾನಿಲ್ಲಿ 6:30ಗೇನೋ ಊಟ ಮಾಡೋದಕ್ಕೆ 6 ಗಂಟೆ ಸೂರ್ಯ ಮುಳುಗಿದ ಮೇಲೆ ನಾನು ಉಪವಾಸನ ಬಿಟ್ಟಿದ್ದು. ಅದಾದಮೇಲೆ ಒಂದು ಸಲ ನೆಲನ ಒರೆಸ್ಕೊಂಡೆ ನೀಟಾಗಿ. ಒರೆಸ್ಕೊಂಡ್ಬಿಟ್ಟು ಅದಾದಮೇಲೆ ಒಂದು ಬಿಳೆ ಬಟ್ಟೆನ ತೊಗೊಂಡು ಮತ್ತೆ ಇನ್ನೊಂದು ಸಲ ನೆಲನ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಮಾಡಿರೋ ಅಂಥ ಕಿಚಡಿ ಜೊತೆಗೆ ಸಾಂಬಾರು ಮಾಡಿದ್ನಲ್ವ, ಎಲ್ಲ ಕಾಳುಗಳು ಮತ್ತು ತರಕಾರಿನ ಹಾಕಿ ಆ ಸಾಂಬಾರು, ಬೆಣ್ಣೆ, ಹಾಗೆ ಒಂದು ಲೋಟ ನೀರನ್ನ ಇಟ್ಕೊಂಡು ನಾನು ಊಟಕ್ಕೆ ಕೂತ್ಕೊಂಡೆ. ಸೊ ಹೀಗೆ ನೆಲದ ಮೇಲೆ ಊಟ ಮಾಡೋದ್ರಿಂದ ನಾವು ಅಂದ್ಕೊಂಡಿರೋದು ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಸೊ ಹಾಗಾಗಿ ನಾನು ಕೂಡ ಅದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ನೀವೆಲ್ಲ ಹೇಗೆ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಷಷ್ಠಿ ಹಬ್ಬನ ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದು ನಮ್ಮ ಸೈಡು, ನಾವು ಹಾಸನ ಸೈಡು, ಬೇಲೂರು ನನ್ನ ಹಸ್ಬೆಂಡ್ ಮನೆ ಕಡೆಯೂ ಮಾಡ್ತಾರೆ ಇದೇ ಥರ. ಸೊ ನಮ್ಮ ಸೈಡು ಈ ಥರ ನಾವು ಮಾಡ್ತೀವಿ. ನೀವೆಲ್ಲ ಯಾವ್ಯಾವ ಸೈಡಲ್ಲಿ ಯಾವ್ಯಾವ ಥರ ಷಷ್ಠಿ ಹಬ್ಬನ ಮಾಡ್ತೀರಾ, ಯಾವ ಥರ ಪೂಜೆನ ಮಾಡ್ತೀರಾ ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾವು ಈಗ ನಾನು ತೋರಿಸಿದ್ನಲ್ಲ ಇದೇ ಥರ ಫಾಲೋ ಮಾಡೋದು. ಬಟ್ ಹಸಿ ಕಾಳನ್ನ ಬಳಸ್ತೀವಿ ಮತ್ತು ತರಕಾರಿನ ಬೇರೆಯವ್ರಿಗೆ ಹಂಚ್ತೀವಿ, ನಾವು ಕೂಡ ಅವರಿಂದ ತೊಗೊಳ್ತೀವಿ. ಈ ಥರ ಮಾಡ್ತೀವಿ ಹಬ್ಬನ.
ಬೆಳಗ್ಗೆಯಿಂದ ಫುಲ್ ಕೆಲಸ ಕೆಲಸ ಕೆಲಸನೇ ಆಗೋಯಿತು.
ಬೆಳಗ್ಗೆಯಿಂದ ಉಪವಾಸ ಇದ್ದೆ, ಇವಾಗ ಜಸ್ಟು ಊಟ ಮಾಡಿ ಉಪವಾಸನ ಬಿಟ್ಟು ಊಟ ಮಾಡಿ ಮುಗಿಸ್ದೆ. ಟೈಮು ಆಲ್ರೆಡಿ 7 ಆಗೋಗಿದೆ. ನನಗೆ ಸಂಜೆನೇ ಮಾಡಬೇಕಂತ ಇತ್ತು, because ಮಧ್ಯಾಹ್ನನೇ ಮಾಡಿದ್ರೆ ಬೆಳಗ್ಗೆಯಿಂದ ಇನ್ನೆಷ್ಟೊತ್ತು ಉಪವಾಸ ಇದ್ದಂಗೆ ಆಗುತ್ತೆ. ಈ ಸುಬ್ರಹ್ಮಣ್ಯ ತೇರು ಆದಮೇಲೆ ನಾವು ಊಟ ಮಾಡ್ಬೋದು, ಇಲ್ಲ ಅಂತಲ್ಲ, ಆದರೆ ತುಂಬ ಹೊತ್ತು ಇದ್ದಂಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಸಂಜೆ ಪೂಜೆ ಮಾಡಬೇಕು ಅಂತ ಬೆಳಗ್ಗೆನೇ ಡಿಸೈಡ್ ಮಾಡ್ಕೊಂಡಿದ್ದೆ ನಾನು. ಸಂಜೆ ಮಾಡೋಣ, ಯಾಕಂದರೆ ಬೆಳಗ್ಗೆಯಿಂದ ಉಪವಾಸ ಇದ್ದಂಗೆ ಆಗುತ್ತೆ, ಮಧ್ಯಾಹ್ನಕ್ಕೆ ಆದರೆ ಬೇಗ ಮುಗ್ದೋಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಸಂಜೆ ಇವಾಗ ತಾನೇ ಊಟನ ಮುಗಿಸ್ದೆ. ಇನ್ನು ಆವಾಗಲೇ ನನ್ನ ಹಸ್ಬೆಂಡ್ ಪೂಜೆ ಆಗಿದ್ದ ತಕ್ಷಣ ಪಾಯಸನ ತಿನ್ಕೊಂಡು ಹೋಗಿದ್ರು ಅಷ್ಟೇ. ಪಾಪ ಅವರು ಹಬ್ಬದ ಅಡುಗೆ ಏನೂ ಊಟ ಮಾಡಿಲ್ಲ. ನಾನು ಕಿಚಡಿ ಮಾಡಿದ್ದೆ, ಅದು ನಿಮಗೆ ತೋರಿಸಿದ್ನಲ್ಲ ಆವಾಗಲೇ, ವೆಜಿಟೇಬಲ್ಸ್ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೆ. ಆದರೆ ಹಸಿ ಕಾಳು ಒಂದು ಸಿಕ್ಕಲಿಲ್ಲ, ಸಿಕ್ಕಿದ್ರಲ್ಲೇ ಏನು ಸಿಗುತ್ತೆ ಅದ್ರಲ್ಲಿ ಮಾಡಿದೆ. ಆಮೇಲೆ ಹೆಸರುಬೇಳೆ ಪಾಯಸ ಮಾಡಿದೆ, ಆಮೇಲೆ ಕೋಸಂಬರಿ ಮಾಡಿದ್ದೀನಿ. ಇದೆಲ್ಲ ರಾತ್ರಿ ನನ್ನ ಹಸ್ಬೆಂಡ್ ಜೊತೆ ಕುತ್ಕೊಂಡು ಊಟ ಮಾಡ್ತೀನಿ. ಇವಾಗ ಜಸ್ಟ್ ಸ್ವಲ್ಪ ಉಪವಾಸ ಬಿಟ್ಟಿದ್ದಕ್ಕೆ ಸ್ವಲ್ಪನೇ ತಿಂದಿದ್ದೀನಿ. ಅಂದರೆ ರೈಸ್ ತಿಂದೆ, ಬೇರೆ ಏನೂ ತಿನ್ನೋಕೆ ಹೋಗಿಲ್ಲ ಇವಾಗ. ಆಮೇಲೆ ಅವ್ರು ಬಂದಾಗ ನೈಟ್ ಇನ್ನೇನು ಮತ್ತೆ 11 ಗಂಟೆ ಆಗುತ್ತೆ, ಅಷ್ಟರಲ್ಲಿ ಸ್ವಲ್ಪ ಲೈಟಾಗಿ ತಿನ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಸೊ ಇವಾಗ ಅಲ್ಲಿ ಮೇಲ್ಗಡೆ ಮನೆ ಆಂಟಿಗೆ ಸ್ವಲ್ಪ ಏನಾದರೂ ಅಡುಗೆ ಮಾಡಿದ್ದೀನಲ್ಲ, ಪಾಯಸ ಇದೆಲ್ಲ ಕೊಟ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಪಕ್ಕದ ಮನೆಯವ್ರಿಗೂ ಅವಾಗನೇ ಪಾಯಸನ ಕೊಟ್ಟೆ. ಸೊ ಇವಾಗ ಹೋಗಿ ಆಂಟಿಗೆ ಏನಾದರೂ ಹಬ್ಬದ ಅಡುಗೆ ಮಾಡಿದ್ದೀನಲ್ಲ ಅದನ್ನು ಕೊಟ್ಟು, ಇಲ್ಲಿ ಪಕ್ಕದ ಮನೆಯವ್ರಿಗೆ ಸ್ವಲ್ಪ ಪಾಯಸ ಕೊಟ್ಟೆ. ಪಾಪು ಬರ್ತಿರುತ್ತೆ ಪಾಪುಗೆ. ಸೊ ಅಲ್ಲಿಗೂ ಸ್ವಲ್ಪ ರೈಸು ಪಾಯಸ ಕೋಸಂಬರಿ ಎಲ್ಲ ಕೊಟ್ಟು ಒಂದು ಸ್ವಲ್ಪ ಹೊತ್ತು ಅಂಗಡೀಲಿ ಟೈಮ್ ಪಾಸ್ ಮಾಡಿ ಆಮೇಲೆ ಬರ್ತೀನಿ. ಇವತ್ತಿನ್ನೇನು ಆಲ್ರೆಡಿ 8 ಇನ್ನೇನು 7, ಸಾರಿ ಆಲ್ರೆಡಿ 7 ಆಗಿದೆ, 8 ಆಗಿದೆ ಅಂತೀನಿ, ಆಲ್ರೆಡಿ 7 ಆಗೋಗಿದೆ. ಇನ್ನೇನು 7:30ಗೆಲ್ಲ ಅವರು ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇಲ್ಲಿ ಅವರು ಅವ್ರ ಮನೇಲಿ 7:30ಗೆ ಊಟ ಮಾಡ್ತಾರೆ. ನಾನು ಅಷ್ಟರಲ್ಲಿ ಕೊಡಬೇಕಂತ ಅಂದ್ಕೊಂಡಿದ್ದೆ. ಈಗ ನಾನು ಇನ್ನೇನು 5 ಮಿನಿಟ್ಸ್ ಅಷ್ಟರಲ್ಲಿ ಅಂಗಡಿ ಹತ್ರ ಹೋಗ್ತೀನಿ. ಆಮೇಲೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ 9:30 ಆ ಥರ ಬರ್ತೀನಿ ಮನೆಗೆ. ಆಮೇಲೆ ಊಟ ಮಾಡಿ ಮಲ್ಕೊಳ್ತು. ಸರಿ, ಹೋಗ್ಬಿಟ್ಟು ಇವಾಗ ಕೊಟ್ಬಿಟ್ಟು ಬರೋಣ.
ಸೊ ಇದರಲ್ಲಿ ಕಿಚಡಿನ ತೊಗೊಂಡಿದ್ದೀನಿ, ಇದರಲ್ಲಿ ಸಾಂಬಾರೇನು ಈ ಸೈಡ್ ಅವ್ರು ಜಾಸ್ತಿ ತಿನ್ನಲ್ವಲ್ಲ, ಅದಕ್ಕೆ ಸ್ವಲ್ಪನೇ ತೊಗೊಂಡಿದ್ದೀನಿ. ಇದರಲ್ಲಿ ಕೋಸಂಬರಿ, ಇದರಲ್ಲಿ ಪಾಯಸ. ಯಾಕಂದರೆ ತಿನ್ನಲ್ಲ ಇಲ್ಲಿ, ಕರಿ ಥರ ತಿನ್ನೋದಲ್ವಾ, ಹಾಗಾಗಿ ಸುಮ್ಮನೆ ವೇಸ್ಟ್ ಆಗುತ್ತೆ ಆಮೇಲೆ ಅಂತ ಸ್ವಲ್ಪನೇ ತೊಗೊಂಡೆ ಸಾಂಬಾರು. ರೈಸ್ ಆದರೆ ತಿಂತಾರೆ.
ಬೇಗ ಹೋಗಿ ಬರೋಣ. ಸೊ ಓಕೆ, ರೆಡಿ ಆಯಿತು, ಹೊರಡೋದು ಇವಾಗ.
ಸೊ ಕೊಟ್ಬಿಟ್ಟು ಅಲ್ಲೊಂದು 2 ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿ ಬಂದೆ. ಸುಮ್ಮನೆ ಇನ್ನೇನು ಕೆಲಸ ಇರಲಿಲ್ವಲ್ಲ, ಮನೇಲೂ ಕೂಡ ಅಡುಗೆ ಎಲ್ಲ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಮೇಲ್ಗಡೆನೆ ಆಂಟಿ ಮನೇಲಿ ಟೈಮ್ ಪಾಸ್ ಮಾಡಿ, ಮಕ್ಕಳೆಲ್ಲ ಇರ್ತಾರಲ್ಲ ಅಲ್ಲಿ, ಹಾಗಾಗಿ ಅಂಗಡಿಗೆ ಬಂದೆ ನಾನು ಶಾಪ್ ಕೆಳಗಡೆನೆ. ತುಂಬ ನಿದ್ದೆ ಬರ್ತಿತ್ತು, ಸಾಕಾಗಿತ್ತು ಬೆಳಗ್ಗೆಯಿಂದ. ಹಾಗಾಗಿ ಇಲ್ಲಿ ಶಾಪಲ್ಲಿ ನನ್ನ ಹಸ್ಬೆಂಡು ಇದ್ದರು. ಅವ್ರಿಗೆ ಗೊತ್ತಿಲ್ದಂಗೆ ವೀಡಿಯೋನ ಮಾಡ್ತಾಯಿದ್ದೀನಿ, ಅವ್ರಿಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಏನು ಅನ್ನಲ್ಲ, ನಾನು ಶಾಪಲ್ಲಿ ಏನು ಅಷ್ಟೊಂದು ವೀಡಿಯೋಸ್ನ ಮಾಡೋದಕ್ಕೆ ಹೋಗಲ್ಲ, ಮನೇಲಿ ಮಾತ್ರ ವೀಡಿಯೋಸ್ನ ಮಾಡ್ತೀನಿ ಅಷ್ಟೇ. ಸೊ ಹಾಗಾಗಿ ಗೊತ್ತಿರಲಿಲ್ಲ ಅವ್ರಿಗೆ, ಸುಮ್ಮನೆ ವೀಡಿಯೋ ಮಾಡ್ತಾ ಇದ್ದೆ.
ಹಾಗೆ ಶಾಪ್ನ ಕ್ಲೋಸ್ ಮಾಡಿಕೊಂಡು ಮನೆಗೆ ಬಂದ್ವಿ. ಊಟಕ್ಕೆ ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಫ್ರೆಂಡ್ ಕೂಡ ಬಂದಿದ್ದರು. ಎಲ್ಲರೂ ಸೇರಿ ಊಟನ ಮಾಡಿದ್ವಿ. ನೈಟ್ ನಾನು ಅವರೇನು ತಿಂದಿರಲಿಲ್ಲ ಅಂತ ಹೇಳ್ಬಿಟ್ಟು ಕೋಸಂಬರಿ ಪಾಯಸ ಇದೆಲ್ಲ ಏನೂ ತಿಂದೋಗಿರಲಿಲ್ಲ. ಅವರು ಪೂಜೆ ಮಾಡಿದ ತಕ್ಷಣ ನನ್ನ ಹಸ್ಬೆಂಡು ಪಾಯಸನ ತಿಂದ್ಬಿಟ್ಟು ಹೋಗಿದ್ರು. ಬೇರೆ ಎಲ್ಲ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ನೈಟ್ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ರು. ಸೊ ಹಾಗಾಗಿ ಇವಾಗ ಎಲ್ಲರೂ ಕೂತ್ಕೊಂಡು ಪಾಯಸ, ಕೋಸಂಬರಿ ಹಾಗೆ ಕಿಚಡಿ, ಅದಕ್ಕೆ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಕಿಚಡಿ ಅದರಲ್ಲೂ ಈ ಷಷ್ಠಿ ಹಬ್ಬದಲ್ಲಿ ಮಾಡೋ ಕಿಚಡಿ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಅವತ್ತಿನ ದಿನ ಮಾಡಿದ್ರೇ ಆ ಟೇಸ್ಟು ಅಂತ ಅನಿಸುತ್ತೆ. ಬೇರೆ ದಿನ ನಾವು ಯಾವತ್ತೇ ಸಪ್ರೇಟ್ ಬೇರೆ ದಿನ ಮಾಡಿದ್ರೂ ಇವತ್ತು ತಿಂದಷ್ಟು ಟೇಸ್ಟು ಬೇರೆ ದಿನ ಬರಲ್ಲ ಅಂತ ನನಗನ್ಸುತ್ತೆ. ಸೊ ಊಟನ ಮುಗಿಸ್ಕೊಂಡು ಎಲ್ಲರೂ ಒಂದು ರೌಂಡ್ ವಾಕಿಂಗ್ ಕೂಡ ಹೋದ್ವಿ. ನಾನು ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಪ್ಲೀಟ್ ವೀಡಿಯೋಸ್ನ ನೋಡಿ, ಎನ್ಕರೇಜ್ ಮಾಡಿ. ಹಾಗೂ ನಿಮ್ಗೆ ಇಷ್ಟ ಆದರೆ ನನ್ನ ವೀಡಿಯೋಸ್ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you all for watching this lovely video. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದಂಥ ವಿಡಿಯೋದಲ್ಲಿ. ಅಲ್ಲಿವರೆಗೂ keep watching. Love you all. Bye bye. Take care.